ಸಾಮಾನ್ಯವಾಗಿ ಅದ್ವೈತವನ್ನ ಖಂಡನೆ ಮಾಡೋರೆಲ್ಲರೂ ಇದನ್ನೊಂದು ಆಕ್ಷೇಪಣೆ ಮಾಡ್ತಾರೆ. ನೀವು ಸುಮ್ಮನೆ ಹೇಳ್ತೀರಪ್ಪ ನನ್ನ ಆತ್ಮ ಬ್ರಹ್ಮನ್ ಬ್ರಹ್ಮನ್ ನನ್ನ ಆತ್ಮ ಪರಮಾತ್ಮ ಅಂತ ಹೇಳ್ತೀರಾ, ಆದ್ರೆ ನಮ್ಗದು ಗೊತ್ತೇ ಆಗಲ್ಲ ಜೀವನದಲ್ಲಿ ಅಂತೆಲ್ಲರೂ ಆಕ್ಷೇಪಣೆ ಮಾಡ್ತಾರೆ. ಇಷ್ಟೊತ್ತು ಸ್ವಾಮೀಜಿ ಅದನ್ನೇ ಹೇಳ್ತಿದ್ರು. Vedanta ದ ಎಷ್ಟರ ಮಟ್ಟಿಗೆ ಹೇಳ್ಬಿಡತ್ತೆ ಅಂತಂದ್ರೆ, ಹಾಗಾದ್ರೆ ನನ್ನ ಆತ್ಮ ಬ್ರಹ್ಮನ್, ನನ್ನ ಆತ್ಮ ಪರಮಾತ್ಮ, ನಾನು ಪರಮಾತ್ಮ ಸ್ವರೂಪ ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ಏನು ಮಾಡಬೇಕು ಅಂದ್ರೆ ಏನು ಮಾಡೋದು ಬೇಡ ಅನ್ನತ್ತೆ. ಅದೇನು ಯಾವುದೋ ಸಾಧನೆ ಮಾಡಿ ಸಾಧನೆ ಮುಗಿದ ನಂತರ ಬರ್ತಕ್ಕಂತಹ ಸಿದ್ಧಿ ಅಲ್ಲ, ಯಾವುದೋ ಕಾರ್ಯದ ಫಲ ಅಲ್ಲ, ಕರ್ಮದ ಫಲ ಅಲ್ಲ, ಅದನ್ನು ನೈಷ್ಕರ್ಮ್ಯ ಸಿದ್ಧಿ ಅಂತ. ಹಾಗಾದ್ರೆ ಏನು ಅಂತಂದ್ರೆ ಶಾಸ್ತ್ರದ ಹೇಳುತ್ತೆ, ಶ್ರವಣ ಮಾತ್ರದಿಂದಲೇ ಇದು ಜ್ಞಾನ ಬಂದ್ಬಿಡತ್ತೆ ಅಂತ. ಕೇಳಿಸ್ಕೊಂಡ್ರೆ ಸಾಕಂತೆ, ಗುರುಗಳು ಉಪದೇಶ ಕಿವಿ ಬಿದ್ದರೆ ಸಾಕಂತೆ, ಜ್ಞಾನೋದಯ ಆಗ್ಬಿಡತ್ತೆ ಅಂತ. ಆದ್ರೆ ನಮ್ಗೆ ಹಂಗಾಗತ್ತಾ? ನಮ್ಗೆ ಹಂಗಾಗಲ್ಲ. ಆ ರೀತಿ ಯಾರಾದ್ರೂ ಆದವ್ರು ಇದಾರ ಅಂತಂದ್ರೆ ಬಹಳ ಜನ ಇದ್ದಾರೆ ನಮ್ಮಲ್ಲಿ. ನಮ್ಮಲ್ಲಿ ಒಬ್ರು ನಿಸರ್ಗದತ್ತ ಮಹಾರಾಜರು ಅಂತಿದ್ರು. ಆ ನಿಸರ್ಗದತ್ತ ಮಹಾರಾಜರು ಹೇಗಿದ್ರು ಅಂತಂದ್ರೆ, ಅವ್ರು ಇದ್ದಿದ್ದು ವಾಸ್ತವ್ಯ ಎಲ್ಲಿತ್ತು ಅಂದ್ರೆ ವೇಶ್ಯರ ವಟಾರದಲ್ಲಿತ್ತಂತೆ, ಸ್ಲಮ್ಮಲ್ಲಿತ್ತಂತೆ. ಅದು ಸ್ಲಮ್ಮು ಸುತ್ತಲೂ ವೇಶ್ಯರಿದ್ರಂತೆ, ಯಾರು ಬ್ರಾಹ್ಮಣರಲ್ಲಿ ಹೆಜ್ಜೆ ಇಡ್ಲಿಕ್ಕೆ ಅಸಹ್ಯ ಪಟ್ಕೊಳ್ತಿದ್ರಂತೆ. ಅಂದ್ರೆ ಶಿಷ್ಟಾಚಾರ ಜನರು ಯಾರು ಅಲ್ಲಿ ಹತ್ರ ಹೋಗ್ತಿರ್ಲಿಲ್ವಂತೆ. ಮತ್ತೆ ಅವ್ರು ದಿನ ಕುತ್ಕೊಂಡು ಏನ್ ಮಾಡ್ತಿದ್ರಂತೆ ಅಂದ್ರೆ, ಅವರು ಅವ್ರ ಅಣ್ಣ ತಮ್ಮಂದ್ರು ಕುತ್ಕೊಂಡು ಬಿಡಿ ಕಟ್ತಾ ಇದ್ರಂತೆ. ಆ ಬಿಡಿ ಎಲೆಗಳನ್ನೆಲ್ಲ ಕಟ್ತಾ ಕೂತಿರ್ತಿದ್ರಂತೆ. ಅಂತಹ ಸ್ಲಮ್ಮಲ್ಲಿ ಬೀಡಿ ಕಟ್ತಿದ್ದಂತಹ ಆ ಸ್ವಾಮಿಗಳನ್ನ, ನಿಸರ್ಗದತ್ತ ಮಹಾರಾಜರನ್ನ ದರ್ಶನ ಮಾಡ್ಲಿಕ್ಕೆ ಅಂತ ನೂರಾರು ಜನ ಫಲಗಳು ಇಟ್ಕೊಂಡು ಕಾಯ್ತಿದ್ರಂತೆ ಹೊರಗಡೆ. ಅವಾಗ ಬಂದು ಕೇಳ್ತಾರಂತೆ ಒಬ್ರು ಬಂದು, ಮಹಾರಾಜ್ ನೀವು ನೋಡಿದ್ರೆ ಇಂಥ ವಾತಾವರಣದಲ್ಲಿ ಇರ್ತಾರ, ಸ್ಲಮ್ಮಲ್ಲಿ ಇದ್ದೀರಾ, ನೀವು ನೋಡಿದ್ರೆ ಬೆಳಗಿಂದ ರಾತ್ರಿವರೆಗೂ ಏನ್ ಮಾಡ್ತೀರಾ ಅಂದ್ರೆ ಬೀಡಿ ಕಟ್ತಾ ಕೂತಿರ್ತೀರಾ, ಆದ್ರೆ ನಿಮ್ಮ ದರ್ಶನ ಮಾಡ್ಲಿಕ್ಕೆ ನಿಮ್ ಜೊತೆ ಮಾತಾಡ್ಲಿಕ್ಕೆ ನೂರಾರು ಜನ ಇಲ್ಲಿ ಬ್ರಾಹ್ಮಣರು, ಬೇರೆಯವರು, ಮಹಾರಾಜರು ಎಲ್ಲರೂ ಫಲಗಳಿಟ್ಕೊಂಡು ಕಾಯ್ತಿದಾರೆ ಹೊರಗಡೆ, ಅಂತ ದೊಡ್ಡ ಸಾಧನೆ ನೀವೇನ್ ಮಾಡಿದ್ರಿ ಅಂತ ಕೇಳ್ತಾರೆ. ಎಲ್ಲರೂ ನಿಮ್ಮನ್ನ ಯಾಕೆ ಜ್ಞಾನಿಗಳು ಜ್ಞಾನಿಗಳು ಅಂತ ಕರೀತಾರಲ್ಲ, ಎಲ್ಲರೂ ನಿಮ್ಮನ್ನ ಜ್ಞಾನಿ ಅಂತ ಕರಿಬೇಕಾದ್ರೆ ನೀವೇನ್ ಸಾಧನೆ ಮಾಡಿದ್ರಿ ಅಂತ. ಅವಾಗ NisargadattaMaharaj ಹೇಳ್ತಾರಂತೆ, ನಾನು ಏನೇನೂ ಸಾಧನೆ ಮಾಡ್ಲಿಲ್ಲ, ನನ್ನ ಗುರುಗಳು ನನಗೊಂದು ಮೂರು ವಾಕ್ಯ ಹೇಳಿದ್ರು, ಆ ಮೂರು ವಾಕ್ಯದಿಂದ ನನ್ಗೆ ಈ ಸ್ಥಿತಿ ಲಭ್ಯ ಆಯ್ತು ಅಂತ. ಅರೆ ಮೂರು ವಾಕ್ಯನ ಅಷ್ಟೇನಾ? ನಾವು ಎಷ್ಟು ವಾಕ್ಯ ಕೇಳಿರ್ತೀವಿ? ನಾವು ಮೂರ್ ಸಾವಿರ ವಾಕ್ಯ ಕೇಳಿದ್ರು ನಮ್ಗಾಗಲ್ಲ. ನಿಮ್ ಗುರುಗಳು ಬರೀ ಮೂರು ವಾಕ್ಯ ಹೇಳ್ತಿದ್ದಕ್ಕೆ ನಿಮ್ಗೆ ಸ್ಥಿತಿ ಬಂದ್ಬಿಡ್ತಾ ಅಂತ ಬಂತು ಅಂದ್ರಂತೆ. ಅಂತ ಮೂರು ವಾಕ್ಯ ಏನ್ ಹೇಳಿದ್ರು ಅಂತ ಕೇಳ್ತಾರಂತೆ. ಅವಾಗ NisargadattaMaharaj ಹೇಳ್ತಾರಂತೆ, ನನ್ನ ಗುರು ನಾಥ ಪರಂಪರೆ, ನಿನ್ನೆಲ್ಲ ನಾವು ನಾಥ ಪರಂಪರೆ ಬಗ್ಗೆ ಹೇಳಿದ್ವಲ್ಲ, ನವನಾಥರ ಬಗ್ಗೆ ಎಲ್ಲ, ದತ್ತಾತ್ರೇಯ, ಮತ್ಸ್ಯೇಂದ್ರನಾಥ್, ಗೋರಖ್ನಾಥ್ ಅಂತೆಲ್ಲ. ನನ್ನ ಗುರು ನಾಥ ಪರಂಪರೆಯಿಂದ ಬಂದಿದ್ದ.
ಆ ನನ್ನ ಗುರು ಹೇಳ್ದ, ಇವ್ರ ಹೆಸರು ಆ ನಿಸರ್ಗ NisargadattaMaharaj ಹೆಸರು ಮಾರುತಿ ಅಂತ ಇರುತ್ತೆ, ಯಾಕೆಂದ್ರೆ ಅವ್ರು ಹನುಮ ಜಯಂತಿ ದಿನ ಹುಟ್ಟಿರ್ತಾರೆ ಅಂತ. ಹಾಗಾಗಿ ಅವ್ರು ಹೇಳಿದ್ರಂತೆ, ಮಾರುತಿ ನಾನೊಂದು ಮೂರು ವಾಕ್ಯ ಹೇಳ್ತೀನಿ ಕೇಳಪ್ಪ ಅಂತ. ಇವರು ಬಿಡಿ ಕರ್ತಾ ಹೇಳಿ ಗುರುಗಳೇ ಅಂದ್ರಂತೆ. ಮೊದಲನೇದು, ನಿನ್ನ ನನ್ನ ಮಾತು ಕೇಳೋದು ಬಿಟ್ಟು ಇನ್ನು ಬೇರೆ ಏನನ್ನೂ ಯೋಚನೆ ಮಾಡಬಾರ್ದು ಅಂದ್ರಂತೆ. ಇವ್ರು ಸರಿ ಅಂದ್ರಂತೆ, ನಾನು ಇನ್ನೇನೇನು ಯೋಚನೆ ಮಾಡಲ್ಲ ಅಂತ. ಎರಡನೇದು, ನಿನಗೆ ಯಾವ್ಯಾವುದ್ರಲ್ಲಿ ನಾನು ಅನ್ನೋ ಭಾವನೆ ಇದೆಯೋ, ಅರ್ಥಾತ್ ನಿನ್ಗೆ ಯಾವ್ದ್ಯಾವ್ದ್ರಲ್ಲಿ ನೀನು ಅಂತ ಅನ್ನಿಸ್ತಿದ್ಯೋ ಅದು ಯಾವುದು ನಾನಲ್ಲ ಅಂತ ಬಿಟ್ಬಿಡು. ನಿನಗೆ ಯಾವ್ದಾದ್ರಲ್ಲಿ ನಾನು ನಾನು ಅಂತ ಅನ್ಸತ್ತೋ ಅದರಲ್ಲೆಲ್ಲ ನಾನು ಅಂತಕ್ಕಂತಹ ಭಾವನೆಯನ್ನು ವಿತ್ಡ್ರಾ ಮಾಡ್ಕೊ, ಹೇಳ್ಕೊಂಡ್ಬಿಡು. ಇವ್ರು ಸರಿ ಆಯ್ತು ಅಂದ್ರಂತೆ. ಮೂರನೇದು, ನಿನ್ಗೆ ಎಲ್ಲಾದ್ರಲ್ಲೂ ನಾನು ಅನ್ನೋ ಭಾವನೆ ಹೋದ್ಮೇಲೆ ಇನ್ನೇನು ನಿಮಗತ್ತೆ ಅಂದ್ರಂತೆ. ಏನು ಮುಕ್ಕಿಲ್ಲ ಅಂದ್ರಂತೆ. ಏನು ಮುಕ್ಕಿಲ್ಲ ಅಂದ್ರೆ ಆನಂದ ಇದೆಯಾ ಅಂದ್ರಂತೆ. ಹಾ, ಆ ಆನಂದನೇ ಬ್ರಹ್ಮ, ನೀನು ಬ್ರಹ್ಮನ್ ಅಂದ್ರಂತೆ. ಸರಿ ಗುರುಗಳೇ ಆಯ್ತು ಅಂದ್ರಂತೆ. ಅಷ್ಟೇ, ಮುಗೀತು ಮೂರು ವಾಕ್ಯ, ಉಪದೇಶ ಮುಗ್ದೋಯ್ತು. ಇಷ್ಟೇ ಅದ್ವೈತ. ಕಡೆಗಲ್ಲಿ ಎದುರುಗಡೆ ಇದ್ದವ್ರು ಕೇಳಿದ್ರಂತೆ, ನಿಮ್ಮ ಗುರುಗಳು ಇಷ್ಟು ಹೇಳಿಬಿಟ್ರಲ್ಲ, ನಿಮ್ಮ ಗುರುಗಳು ನೀನು ಬ್ರಹ್ಮನ್ ಅಂದ ತಕ್ಷಣ ಒಪ್ಕೊಂಡ್ಬಿಟ್ಟೆ ಅಂತ. ಅರೆ, ನಮ್ಮ ಗುರುಗಳು ಯಾವತ್ತೂ ಸುಳ್ಳು ಹೇಳಲ್ಲ, ನಮ್ಮ ಗುರುಗಳು ನಾನು ಬ್ರಹ್ಮನ್ ಅಂದ್ರೆ ಒಪ್ಕೊಂಡ್ಬಿಟ್ಟೆ, ಮುಗ್ದೋಯ್ತು ಅಂದ್ರೆ. ನಿಮ್ಗೆ ಅದ್ರ ಮೇಲೆ ಪ್ರಶ್ನೆ ಬರ್ಲಿಲ್ವಾ, ಅನುಮಾನ ಬರ್ಲಿಲ್ವಾ ಅಂದ್ರೆ. ನೋಡಿ, ಅದಕ್ಕೆ ನಾನು ಮೊದಲು ನಿಮಗೆ ಕೈ ಎತ್ತಿ ಅಂತ ಕೇಳೋವಾಗ ಅಂದಿದ್ದು, ಏನೂ ಪ್ರಶ್ನೆಗಳಿಲ್ಲದೆ ಏನೂ ಕ್ವೈರಿಸಿಲ್ಲದೆ ಅಂತ. ಅವ್ರಂದ್ರೆ ನನ್ನ ಗುರುಗಳು ಹೇಳಿದ್ರಲ್ಲ, ನನ್ನ ಮಾತು ಬಿಟ್ಟು ಬೇರೆ ಇನ್ನೇನು ಯೋಚನೆ ಮಾಡಬಾರ್ದು ಅಂತ, ನಾನು ಇನ್ನೇನು ಯೋಚನೆನೇ ಮಾಡಲಿಲ್ಲ, ಹಾಗಾಗಿ ಪ್ರಶ್ನೆನೇ ಬರಲಿಲ್ಲ ಅಂದ್ರಂತೆ. ಮತ್ತು ನಾನು ಬ್ರಹ್ಮನ್ ಅಂತ ಗೊತ್ತಾದ್ಮೇಲೆ ಮತ್ತೇನು ಮಾಡಿದ್ರಿ ಅಂದ್ರಂತೆ. ನಾನು ಬ್ರಹ್ಮನ್, ನಾನು ಆನಂದ ಅಂತ ತಿಳಿದ ಮೇಲೆ ಇನ್ನೇನು ಮಾಡ್ಲಿಕ್ಕೆ ಉಳಿಲಿಲ್ಲ, ನನಗೆ ಯಾವುದು ಬೈಕೆಗಳು ಹುಟ್ಟಲಿಲ್ಲ, ಕಾಮನೆಗಳು ಹುಟ್ಟಲಿಲ್ಲ, ಹಾಗಾಗಿ ನಾನೇನು ಮಾಡಲಿಲ್ಲ ಅಂತ. ಅದಕ್ಕೆ ಈ ಸ್ಥಿತಿ ತಲುಪಿಟ್ರ ಅಂತ. ಸ್ಥಿತಿ ತಲುಪೋದೇನು, ನಾನು ಅದೇ ಸ್ಥಿತಿಯಲ್ಲಿ ಇದ್ದೀನಿ ಅಂತ ನಮ್ಮ ಗುರುಗಳು ಹೇಳಿದ್ರು, ನನಗೆ ಗೊತ್ತಾಗೋಯ್ತು ಅಂದ್ರೆ ಮುಗೀತು ಅದ್ವೈತ. ಎಷ್ಟು ಸರಳ ನೋಡಿ, ಬರೀ ಮೂರು ವಾಕ್ಯಗಳಂತ ಸ್ಥಿತಿಗೆ ತಲುಪೋದು. ಆದರೆ ನಮ್ಗೆ ಹಾಗಾಗೋದೇ ಇಲ್ಲ. ಅದಕ್ಕೆ ಶಾಸ್ತ್ರದಲ್ಲಿ ಅಂಥವ್ರನ್ನ ಉತ್ತಮ ಅಧಿಕಾರಿಗಳು ಅಂತ ಹೇಳ್ತಾರೆ. ಯಾರಿಗೆ ಬರೀ ಶ್ರವಣ ಮಾತ್ರದಿಂದಲೇ ಆ ಸ್ಥಿತಿ ತಲುಪತ್ತೆ ಅವರನ್ನು ಉತ್ತಮ ಅಧಿಕಾರಿಗಳು ಅಂತ ಹೇಳ್ತಾರೆ. ಅಂದ್ರೆ ಇದು ಸಾಧ್ಯ ಅಂತ. ಆದ್ರೆ ನಮಗೆಲ್ಲ ಏನ್ ಅನ್ಸ್ಬಿಡತ್ತೆ, ಬೇರೆಯವ್ರು ಆಕ್ಷೇಪಣೆ ಮಾಡಿದ್ ಕೇಳಿ ಕೇಳಿ, ಏ ನಾನು ಬ್ರಹ್ಮನ್ನ ನಾನು ಬ್ರಹ್ಮನ ನಾನು ಬ್ರಹ್ಮನಾದ್ರೆ ನಾನು ಯಾಕೆ ಹಿಂಗಿರ್ತಿದ್ದೆ, ನಾನು ಯಾಕೆ ಹೀಗಿರ್ತಿದ್ದೆ ಅಂತ ನಮ್ಗೆ ಅನ್ಸತ್ತೆ. ಅದಕ್ಕೆ ನಮ್ಮಲ್ಲಿ ಹೊಳೆ ನರಸೀಪುರದಲ್ಲಿ ಒಬ್ರು ಸ್ವಾಮಿಗಳಿದ್ರು. ಆ ಸ್ವಾಮಿಗಳು ಬಹಳ ಚೆನ್ನಾಗಿ ಒಂದು ಉದಾಹರಣೆ ಕೊಡ್ತಾರೆ. ಒಬ್ರು ಯಾರೋ ಹೇಳ್ತಾರಂತೆ, ಹೀಗೆ ಅದ್ವೈತನ ಆಕ್ಷೇಪಣೆ ಮಾಡೋರು, ನೀವು ಅದ್ವೈತದಲ್ಲಿ ನಾನೇ ಬ್ರಹ್ಮನ್ ಬ್ರಹ್ಮನ್ ಅಂತ ಅಂದ್ಕೊಳ್ತೀರಲ್ಲ, ಹೆಂಗ್ ಸಾಧ್ಯ? ಈಗೊಬ್ಬ ಸುಮ್ಮನೆ ನಾನು ಮಹಾರಾಜ ನಾನು ಮಹಾರಾಜ ಇದ್ದೀನಿ ಅಂದ್ರೆ ಏನ್ ಬಂತು? ಅವ್ನು ಮಹಾರಾಜ ಆಗ್ಬೇಕಾದ್ರೆ ಅವನೊಂದು ಸಾಮ್ರಾಜ್ಯ ಇರಬೇಕು, ಶತ್ರುಗಳನ್ನು ಯುದ್ಧ ಮಾಡಬೇಕು, ಶತ್ರುಗಳ ಜೊತೆ ಯುದ್ಧ ಮಾಡಿ ಗೆದ್ದಿರಬೇಕು, ಶತ್ರು ಸಂಹಾರ ಮಾಡಿರ್ಬೇಕು, ಆಗ ತಾನೇ ಅವ್ನು ಮಹಾರಾಜ ಆಗ್ಲಿಕ್ಕೆ ಸಾಧ್ಯ. ಶತ್ರುಗಳನ್ನು ಸಂಹಾರ ಮಾಡದೆ ಅವ್ನು ಮಹಾರಾಜ ಅಂತ ಹೇಳ್ಕೊಂಡ್ರೆ ಏನ್ ಬಂತು ಪ್ರಯೋಜನ ಅಂತ. ಅದಕ್ಕೆ ಆ ಸ್ವಾಮಿಗಳು ಬಹಳ ಚೆನ್ನಾಗಿ ಒಂದು ಉದಾಹರಣೆ ಕೊಡ್ತಾರೆ.
ಇವಾಗ ಆ ಮಹಾರಾಜನ್ ಯಾರೋ ಒಬ್ರು ಕಿಡ್ನಾಪ್ ಮಾಡಿದ್ರು ಅಂತ ಅನ್ಕೊಂಬಿಡಿ. ಅವ್ನ್ ಮಹಾರಾಜನೇ ಸಿಂಹಾಸನದ ಮೇಲೆ ಇರ್ತಾನೆ, ಯಾರೋ ಬಂದು ಒಂದೊಂದು ಮುಸ್ಕ ಹಾಕಿ ಕರ್ಕೊಂಡು ಹೋಗ್ಬಿಟ್ರು. ಕಾಡಲ್ಲಿ ಕರ್ಕೊಂಡೋಗಿ ಒಂದು ಮರ ಕಟ್ಟ ಹಾಕ್ಬಿಟ್ರು. ಒಂದು ತಿಂಗಳಾಯ್ತು, ಎರಡು ತಿಂಗಳಾಯ್ತು. ಅದು ಅವಾಗ ನಾವೇನ್ ಹೇಳ್ತೀವಿ? ಮಹಾರಾಜನ್ ಯಾರೋ ಹೊತ್ಕೊಂಡು ಹೋಗಿದ್ದಾರೆ, ಮಹಾರಾಜನ್ ಯಾರೋ ಅಪಹರಣ ಮಾಡಿದ್ದಾರೆ ಅಂತ ಹೇಳ್ತೀವಿ ತಾನೆ. ಅವ್ನ್ ಕಾಡಲ್ಲಿದ್ರು ನಾವೇನಂತ ಕರಿತೀವಿ ಅವನ್ನ? ಮಹಾರಾಜ ಅಂತಾನೆ ಕರಿತೀವಿ. ಅವ್ನ್ ಸಿಂಹಾಸನದ ಮೇಲಿದ್ರು ಮಹಾರಾಜನೇ, ಕಾಡಲ್ಲಿ ಒಂದೊಂದು ಮರ ಕಟ್ ಹಾಕಿದ್ರು ಮಹಾರಾಜನೇ, ಅವ್ನು ಯುದ್ಧ ಮಾಡದೇ ಇದ್ರು ಮಹಾರಾಜನೇ, ಮಹಾರಾಜ ಅಂತಾನೆ ಕರಿತೀವಿ. ಹಾಗೇನೆ ನಮ್ಮ ಒಳಗಡೆ ಆತ್ಮ ಇದೆಯಲ್ಲ, ಅದು ಬ್ರಹ್ಮನ್ ಅಂತ ಆದ್ಮೇಲೆ ನಾವು ಇಂದ್ರಿಯಗಳನ್ನ ಗೆಲ್ದೇ ಇದ್ರೂ ನಮ್ಮ ಆತ್ಮ ಬ್ರಹ್ಮನ್ನೇ, ನಾವು ಮನಸ್ಸನ್ನು ಗೆಲ್ದೇ ಇದ್ರೂ ನಮ್ಮ ಆತ್ಮ ಬ್ರಹ್ಮನ್ನೇ. ನಮ್ಗೆ advaita ಅರ್ಥ ಆಯ್ತೋ ಬಿಡ್ತೋ ನಮ್ಮ ಬುದ್ಧಿಗೆ ತಿಳಿದೇ ಇದ್ರೂ ಅದು ಬ್ರಹ್ಮನ್ ಬ್ರಹ್ಮನ್, ಅದು ಸತ್ಯ. ಈ ಅಸ್ಮಿತೆ, ಈ ನಿಶ್ಚಲವಾದಂತಹ ವಿಶ್ವಾಸ ನಮಗೆ ಮೊದಲಿರ್ಬೇಕು. ನನ್ನ ಆತ್ಮ ಬ್ರಹ್ಮನ್. ಕೇಳ್ತಾರೆ ನಮ್ಮ ಮನಸ್ಸು ಚಂಚಲ ಇಲ್ವಾ ಅಂತ. ನನ್ನ ಮನಸ್ಸು ಚಂಚಲ ಇರ್ಬೋದು, ಆದ್ರೂ ನಾನು ಬ್ರಹ್ಮನ್. ಸುರೇಶ್ವರಾಚಾರ್ಯರು ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಅಂತಂದ್ರೆ, ಮನಃಶುದ್ಧಿ ಇಲ್ಲ ಮನಃಶುದ್ಧಿ ಇಲ್ಲ ಅಂತೀವಲ್ಲ ನಾವೆಲ್ಲ, ಚಿತ್ತಶುದ್ಧಿ ಇಲ್ಲ ಅಂತ. ಆ ಮನಸ್ಸು ನಾನಲ್ಲ ಅಂತ ಗೊತ್ತಾದ್ಮೇಲೆ ಅದ್ರ ಶುದ್ಧತೆ ಕಟ್ಕೊಂಡು ಏನ್ ಮಾಡೋಣ? ಆ ಮನಸ್ಸೇ ನಾನಲ್ಲ ಅಂದಮೇಲೆ ಅದು ಹೇಗಾದ್ರೂ ಇರಲಿ, ಅದೆಷ್ಟಾದ್ರೂ ಇಂದ್ರಿಯ ಚಾಪಲ್ಯತೆ ಇರಲಿ, ಅದೆಷ್ಟಾದ್ರೂ ಚಂಚಲ ಇರಲಿ, ನಮಗೆ advaita ಅರ್ಥ ಆಗದೇ ಇದ್ರೂ ಪರವಾಗಿಲ್ಲ, ನನಗೆ ಅನುಭವಕ್ಕೆ ಬರ್ದಿದ್ರೂ ಪರವಾಗಿಲ್ಲ, ನನ್ನ Atman ಬ್ರಹ್ಮನ್ ಅನ್ನೋದು ನಮಗೆ ಮೊದಲು ನಿಶ್ಚಯ ಆಗ್ಬೇಕು. ನಿಸರ್ಗದತ್ತ ಮಹಾರಾಜರು ಅವ್ರ ಗುರುಗಳ ಮೇಲೆ ಅಷ್ಟು ಶ್ರದ್ಧೆ ಇತ್ತು. ಅದಕ್ಕೆ ಶಾಸ್ತ್ರದಲ್ಲಿ ಆ ಗುರುವಾಕ್ಯನ ಆಪ್ತವಾಕ್ಯ ಅಂತ ಕರೀತಾರೆ. ಆಪ್ತವಾಕ್ಯ ಅಂದ್ರೆ ನಮ್ಗೆ ಯಾರಪ್ಪ ಅತ್ಯಂತ ಆಪ್ತರು ಜೀವನದಲ್ಲಿ ಅಂತ ಹೇಳಿದ್ರೆ ನಮ್ಮ ಸದ್ಗುರುಗಳೇ ನಮ್ಗೆ ಆಪ್ತರು ಅಂತ ಅನಿಸ್ಬೇಕಂತೆ. ಅದು ಆ ಸದ್ಗುರುಗಳು ಬಿಟ್ಟರೆ ಇನ್ಯಾರ್ಯಾರು ನನಗೆ ಜೀವನದಲ್ಲಿ ಆಪ್ತರಿಲ್ಲ. ಅವ್ರ ಮಾತೇ ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ, ಅವ್ರ ಮಾತೇ ನನಗೆ ಶ್ರೇಯಸ್ಸು ಅಂತ ಯಾರಿಗನ್ಸತ್ತೋ ಅಂಥವ್ರಿಗೆ ಆ ಗುರುವಾಕ್ಯ ಶ್ರವಣ ಮಾತ್ರದಿಂದಲೇ ಜ್ಞಾನ ಉಂಟಾಗುತ್ತೆ ಅನ್ನೋದನ್ನು ನಾವೆಲ್ಲ ಕಾಣ್ಬೋದಾಗಿದೆ. ಇಷ್ಟನ್ನು ಹೇಳ್ತಾ ಶ್ರದ್ಧಾಭಕ್ತಿಗಳಿಂದ ಉಪನ್ಯಾಸ ಆಲಿಸಿರ್ತಕ್ಕಂತಹ ನಿಮ್ಮೆಲ್ಲರಿಗೂ ಆದಿಗುರು ಶಂಕರ ಭಗವತ್ಪಾದಾಚಾರ್ಯರು ಪೂರ್ಣ ಅನುಗ್ರಹವನ್ನು ಮಾಡಲಿ ಅಂತ ಹೇಳಿ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ. ಜಯ ಜಯ ರಘುವೀರ ಸಮರ್ಥ.